ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಒಂದು ಹೈ ಬಟನ್ನ ಪ್ರೆಸ್ ಮಾಡಿ. ಹರಿ ಮಹಿನ ಟ್ರಿಪ್ಗೆ ಕರೆಯೋಕೆ ಅಂತ ಬಂದಿರ್ತಾನೆ. ಆದರೆ ಮಹಿ ಮಾತ್ರ ನಾನು ಬರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಯಾಕೆ ಮಹಿ, ಹಾಗಾದರೆ ನಿನ್ನ ಮನಸ್ಸಲ್ಲಿ ಇನ್ನೂ ನಾವು ಬೇರೆಯವರು ಅನ್ನೋದೇ ಇದೆ ಅಂತ ಅನಿಸುತ್ತೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ದೇವ್ರಣೆ ಆ ಥರ ಇಲ್ಲ ಅಣ್ಣ ಅಂತ ಹೇಳಿದಾಗ, ಹಾಗಾದರೆ ಟ್ರಿಪ್ಪಿಗೆ ಬಾ, ಮತ್ತು ನಾನು ಕಂಟಿನ ಮತ್ತು ಅಣ್ಣನ ಎಷ್ಟು ಕಷ್ಟಪಟ್ಟು ಒಪ್ಸಿದ್ದೀನಿ ಗೊತ್ತಾ, ನಿನ್ನಿಂದ ಅವರೂ ಕ್ಯಾನ್ಸಲ್ ಮಾಡ್ಕೊತಾರೆ ಅಂತ ಹೇಳಿದಾಗ, ಹಾಗಾದರೆ ಬರ್ತೀನಿ ಅಣ್ಣ ಅಂತ ಹೇಳ್ತಾನೆ. ಹಾಗಾದರೆ ಕಂಟಿಗೆ ಮತ್ತು ಅಣ್ಣಂಗಿರೋ ಮರ್ಯಾದೆ ನನಗಿಲ್ಲ ಅಂತ ಅನ್ನೋ ಅನಿಸುತ್ತೆ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಅಣ್ಣ, ನಿನ್ನ ಮೇಲಿರೋ ರೆಸ್ಪೆಕ್ಟ್ಗೆ ನಾನು ಬರ್ತೀನಿ ಅಂತ ಹೇಳಿದ್ದು ಅಂತ ಹೇಳಿದಾಗ, ಅಯ್ಯೋ ಸದ್ಯ ನೀನು ಎಲ್ಲಿ ಬರಲ್ಲ ಅಂತೀಯೋ, ನಿನ್ನಿಂದ ಚಂದನ ಅವರು ಎಲ್ಲಿ ಬರಲ್ಲ ಅಂತಾರೇನೋ ಅಂತ ಟೆನ್ಷನ್ ಆಗಿತ್ತು ಅಂತ ಹೇಳಿದಾಗ, ಓ ಹಾಗಾದರೆ ನೀವು ಅದಕ್ಕೆ ಅವ್ರಿಗೋಸ್ಕರ ನನ್ನನ್ನು ಕರೆಯೋಕೆ ಬಂದ ಅಂತ ಹೇಳಿದಾಗ, ಅಯ್ಯೋ ಆ ಥರ ಎಲ್ಲ ಏನೂ ಇಲ್ಲ ಕಣೋ ಮಹಿ, ಬಾರೋ ಅಂತ ಅಂದ್ಬಿಟ್ಟು ಕರ್ಕೊಂಡು ಬರ್ತಾರೆ. ಬಾಗ್ಲಲ್ಲಿ ಕೂತ್ಕೊಂಡು ನಾಲ್ಕು ಜನ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಆಗ ಹರಿ, ಸರಿ ನಾನು ಇವಾಗ ಗಾಡಿನ ಹೋಗಿ ಸರ್ವೀಸು ಕೊಟ್ಟು ಬಂದ್ಬಿಡ್ತೀನಿ ಅಣ್ಣ, ನೀನು ಹೋಗಿ ಲಗೇಜ್ನ ಪ್ಯಾಕ್ ಮಾಡು ಅಂತ ಹೇಳಿದ್ದಕ್ಕೆ ಮಹಿ, ಹಾಗಾದರೆ ಇವಾಗಲೇ ಹೋಗೋದಾ ಟ್ರಿಪ್ಗೆ ಅಂತ ಹೇಳಿದ್ದಕ್ಕೆ, ಈಗಲ್ಲ ಕಣೋ ನಾಳೆ ಹೋಗೋದು, ಅಂದರೆ ಸರ್ವೀಸು ಕೊಟ್ಟರೆ ಆವಾಗಲೇ ರೆಡಿ ಮಾಡ್ಕೊಡೋಕ್ಕೆ ಅವ್ರೇನು ನಿಮ್ಮಪ್ಪ ಅಂತ ಹೇಳಕ್ಕೆ ಹೋಗ್ತಾನೆ. ಅದಕ್ಕೆ ಮುತ್ತು ಏನೋ ಅಂತ ಇದೆಯಾ ಅಂತ ಹೇಳಿದಾಗ, ಆಗಲ್ಲ ಅಣ್ಣ, ಸಡನ್ನಾಗಿ ಯಾರು ಗಾಡಿನ ರೆಡಿ ಮಾಡಿಕೊಡ್ತಾರೆ ಅಂತ ಹೇಳಕ್ಕೆ ಬಂದೆ ಅಂತ ಹೇಳಿದಕ್ಕೆ, ಸರಿ ಆಯ್ತು, ಇವಾಗ ಟ್ರಿಪ್ ಹೋಗೋದೇನೋ ಡಿಸೈಡ್ ಆಯಿತು, ಆದರೆ ಟ್ರಿಪ್ ಎಲ್ಲಿಗೆ ಹೋಗೋದು ಅಂತಲೇ ಡಿಸೈಡ್ ಆಗಿಲ್ಲ ಅಂತ ಕಂಟಿ ಹೇಳ್ತಾನೆ. ಅದಕ್ಕೆ ಮುತ್ತು ಅದು ಆದಿಚುಂಚನಗಿರಿ, ಸಿದ್ಧಗಂಗಾ ಮಠ ಆ ಥರಕ್ಕೆ ಹೋಗೋಣ ಅಂತ ಹೇಳಿದಕ್ಕೆ, ನೀನೇನಣ್ಣ ನೀನು ಮದುವೆ ಆಗಲ್ಲ ಅಂತ ಅಂದ್ಬಿಟ್ಟು ನೀನೇ ಮಠಕ್ಕೆ ಸೇರ್ಕೊಳ್ಳೋದಕ್ಕೆ ಡಿಸೈಡ್ ಆಗಿಬಿಟ್ಟಿಯಾ ಏನು ಅಂತ ಹರಿ ಕೇಳ್ತಾನೆ. ಅದಕ್ಕೆ ಕಂಟಿ, ಅಣ್ಣ ಟ್ರಿಪ್ಪು ಅಂತ ಹೇಳಿದ್ರೆ ಮಡಿಕೇರಿ ಮಂಗಳೂರು ಅಂತ ಯಾರಾದರೂ ಹೇಳ್ತಾರೆ, ನೀನೇನಣ್ಣ ಮಠ ಅಂತ ಹೇಳ್ತಾ ಇದೀಯಾ ಅಂತ ಹೇಳಿದಕ್ಕೆ, ಅದು ಆಗಲ್ಲ ಕಣ್ರೋ, ಆ ಜಾಗ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಾನು ಹೇಳಿದೆ ಅಂತ ಹೇಳಿದಾಗ, ಸರಿ ಆಯಿತು ಇವಾಗ ಗಾಡಿನ ಸರ್ವಿಸಿಗೇನೋ ಕೊಟ್ಬಿಟ್ಟು ಬರ್ತೀನಿ, ಆದರೆ ಚಂದನ ಅವ್ರನ್ನ ಯಾರು ಒಪ್ಪಿಸ್ತಾರೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಹೌದಲ್ವಾ, ಚಂದನ ಒಂದು ಮಾತು ಕೇಳೇ ಇಲ್ವಲ್ಲ ಅಂತ ಮುತ್ತು ಹೇಳ್ತಾರೆ. ಹೌದು, ಈಗ ಅದಕ್ಕೇನು ಯಾರು ಒಪ್ಪಿಸ್ತಾರೆ ಅಂತ ಹೇಳಿದಾಗ ಮಹಿ ನೀನೇ ಒಪ್ಪಿಸ್ಬೇಕು, ಕಂಟಿ ನೀನೇ ಒಪ್ಪಿಸ್ಬೇಕು ಅಂತ ಹೇಳಿದ್ದಕ್ಕೆ, ನಾವ ಅಯ್ಯೋ ಖಂಡಿತ ಆಗೋದಿಲ್ಲ, ಅದಕ್ಕೆ ಇವಾಗ ತಾನೇ ಮನೆ ಬಿಟ್ಟು ಬಂದಿರೋ ಬೇಜಾರಲ್ಲಿದ್ದಾರೆ, ಇವಾಗ ನಾವು ಟ್ರಿಪ್ಪು ಅಂದರೆ ಅದಕ್ಕೆಲ್ಲ ಅವ್ರು ಒಪ್ಕೊತಾರ, ಅದಕ್ಕೆ ನನಗೆ ಒಪ್ಸೋಕ್ಕಾಗಲ್ಲ ಅಂತ ಕಂಟಿ ಹೇಳ್ತಾನೆ. ಅದಕ್ಕೆ ಮಹಿ, ಹೌದು ನನಗೂ ಅದೇ ಭಯ, ಅದಕ್ಕೆ ಒಪ್ಕೊಳ್ಳಲ್ಲ ಅಂತ ಅನಿಸುತ್ತೆ, ನನಗೂ ಒಪ್ಸೋಕ್ಕಾಗಲ್ಲ ಅಂತ ಹೇಳಬೇಕಾದ್ರೆ, ಸರಿ ಮುತ್ತು ಅಣ್ಣ ನೀವೇ ಒಪ್ಸಿ ಅಂತ ಹೇಳಿದ್ದಕ್ಕೆ, ಅಯ್ಯೋ ನಾನು ಅವಳಿಗೆ ಮನ್ಸಿಗೆ ವಿರುದ್ಧವಾಗಿ ನಾನು ಹೇಗೆ ಒಪ್ಸೋಕ್ಕಾಗತ್ತೆ, ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಬೇಕಾದ್ರೆ ಹರಿ, ಹಾಗಾದರೆ ಬೇಡ ಬಿಡಿ ಅಂತ ಹೇಳ್ತಾನೆ. ಅಯ್ಯೋ ಬೇಡ ಬಿಡಿನಾ, ಸರಿ ಬೇಡ ಬಿಡು, ಹಾಗಾದರೆ ಚಂದನಾಗೆ ಮನ್ಸಿಗೆ ಯಾವಾಗ ಓಕೆ ಆಗುತ್ತೋ ಅವತ್ತೇ ಟ್ರಿಪ್ಗೆ ಹೋದ್ರಾಯ್ತು ಅಂತ ಮುತ್ತು ಹೇಳಿದ್ದಕ್ಕೆ, ನಾನು ಹೇಳಿದ್ದು ಹಾಗಲ್ಲ, ಟ್ರಿಪ್ಗೆ ಹೋಗೋಣ, ಆದರೆ ಚಂದನ ಅವ್ರು ಏನು ಬೇಡ ಬಿಡಿ ಅಂತ ಹೇಳಿದ್ದಕ್ಕೆ, ಅದೇ ಹೇಗಾಗುತ್ತೆ, ಚಂದನ ಬೇಕೇ ಬೇಕು ಅಂತ ಮುತ್ತು ಹೇಳ್ತಾರೆ. ಹಾಗೆ ಕಂಟಿ ಮತ್ತು ಮಹಿ, ಹೌದು ಅತ್ತಿಗೆ ಇಲ್ಲ ಅಂತಂದರೆ ಅದು ಹೇಗಾಗುತ್ತೆ, ಅತ್ತಿಗೆ ಬೇಕೇ ಬೇಕು ಟ್ರಿಪ್ಗೆ ಅಂತ ಹೇಳಬೇಕಾದ್ರೆ, ಹಾಗೆ ಒಪ್ಪಿಸ್ರೋ ಮತ್ತೆ ಅಂತ ಹೇಳಿದಾಗ, ಅಣ್ಣ ನೀನೇ ಒಪ್ಸೋಣ ಅಂತ ಹರಿಗೆ ಮಹಿ ಹೇಳ್ತಾನೆ. ಅದಕ್ಕೆ ಅಯ್ಯೋ ಹರಿ ಒಪ್ಸಿದ್ರೆ ಖಂಡಿತ ಅತ್ತಿಗೆ ಒಪ್ಪೋದಿಲ್ಲ ಅಂತ ಹೇಳ್ಬೇಕಾದ್ರೆ ನೀನೇ ಒಪ್ಸು ಅಂತ ಹೇಳಿದಾಗ, ಅಯ್ಯೋ ನನ್ನಿಂದನೂ ಸಾಧ್ಯ ಇಲ್ಲ ಅಂತ ಹೇಳಬೇಕಾದ್ರೆ ಎಲ್ಲರೂ ಮುತ್ತು ಕಡೆಗೆ ತಿರ್ಕೊಂಡು, ಅಣ್ಣ ಅವಳು ಅವಳು ನಿನ್ನನ್ನೇ ಅಣ್ಣ ಅಣ್ಣ ಅಂತ ತುಂಬಾ ಇದು ಮಾಡೋದು, ಹಾಗಾಗಿ ನೀನೇ ಒಪ್ಪಿಸ್ಬೇಕಣ್ಣ, ನೀನು ಹೇಳಿದ್ರೆ ಅವರು ಒಪ್ಕೊಂಡೇ ಒಪ್ಕೊತಾರೆ ಅಂತ ಹೇಳಬೇಕಾದ್ರೆ ಓಕೆ ಅಂತ ಮುತ್ತುನು ಒಪ್ಕೊತಾರೆ. ಅಷ್ಟರೊಳಗಡೆ ಚಂದನ ಅಲ್ಲಿಗೆ ಬರ್ತಾಳೆ. ಅದಕ್ಕೆ ಟ್ರಿಪ್ಗೆ ಅಂತ ಹೇಳುವಾಗ ಹೌದು ಟ್ರಿಪ್ಪಿಗೆ ಬನ್ನಿ ಅಂತ ಹೇಳಿದ್ದಕ್ಕೆ ಚಂದನ, ಇಲ್ಲ ನಾನು ಬರೋಕ್ಕಾಗೋದಿಲ್ಲ, ನಾನು ಯಾಕೆ ಸುಮ್ಮನೆ ನಿಮ್ಗಳ ಮಧ್ಯದಲ್ಲಿ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದಾಗ, ಅದೇಕಮ್ಮ ಹಾಗಂತೀಯ, ಹಾಗಾದರೆ ನೀನು ನಮ್ಮನೆಯವಳಲ್ವ, ಇನ್ನೊಂದ್ಸಲ ಆ ಥರ ಮಾತನ್ನು ನಿನ್ನ ಬಾಯಲ್ಲಿ ಬರಬಾರ್ದು ಅಂತ ಮುತ್ತು ಹೇಳ್ತಾರೆ. ಸಾರಿ ಅಣ್ಣ, ಅದು ಹಾಗಲ್ಲ, ನನಗೆ ಇವಾಗ ತಾನೇ ಸರ್ಟಿಫಿಕೇಟ್ ಸಿಕ್ಕಿದೆ, ನಾನು ಜಾಬ್ಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಬೇಕಂಕಾದ್ರೆ ನಿಮ್ಗೇನು ಜಾಬ್ ತಾನೇ ನಾನು ಕೊಡಿಸ್ತೀನಿ, ನೀವು ಬರ್ರಿ ಅಂತ ಹೇಳಬೇಕಾದ್ರೆ ಮಹಿ ಅದಕ್ಕೆ ಬನ್ನಿ, ಅದಕ್ಕೆ ನೀವಿಲ್ಲ ಅಂದರೆ ಟ್ರಿಪ್ ಚೆನ್ನಾಗಿರೋದಿಲ್ಲ, ಅದಕ್ಕೆ ಬನ್ನಿ, ಅದಕ್ಕೆ ಪ್ಲೀಸ್ ಅಂತ ಹೇಳಬೇಕಂಕಾದ್ರೆ ಚಂದನ ಒಪ್ಪೋದಕ್ಕೆ ರೆಡಿ ಇರೋದಿಲ್ಲ. ಅದಕ್ಕೆ ಕಂಟಿ ಅವ್ರ ಫ್ಯಾಮಿಲಿನ ಬಿಟ್ಟು ನಮ್ಮ ಫ್ಯಾಮಿಲಿ ಜೊತೆ ಬರೋದಕ್ಕೆ ಅವ್ರಿಗೆ ಇಷ್ಟ ಆಗ್ತಾ ಇಲ್ವೇನೋ ಅಂತ ಹೇಳಿದಾಗ, ಅಯ್ಯಯ್ಯೋ ಆ ಥರ ಎಲ್ಲ ಏನೂ ಇಲ್ಲ, ನನಗೆ ಆ ಥರ ಅಂತ ಅಲ್ಲ, ಬಟ್ ನಿಮ್ಗಳ ಮಧ್ಯದಲ್ಲಿ ನಾನು ಯಾಕೆ, ನೀವು ಹೋಗಬೇಕು ಅಂದ್ಕೊಂಡಿದ್ದೀರಾ, ನೀವು ನಾಲ್ಕು ಜನ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದಾಗ, ನೀವು ಬಂದಿಲ್ಲ ಅಂದರೆ ಅದು ಖಂಡಿತ ಸಾಧ್ಯ ಇಲ್ಲ, ಹೋಗೋಕ್ಕಾಗೋದಿಲ್ಲ ಅಂತ ಹೇಳಬೇಕಾದ್ರೆ ಅದಕ್ಕೆ ಬಂದಿಲ್ಲ ಅಂದರೆ ನಾನು ಬರೋದಿಲ್ಲ ಅಂತ ಮಹಿ ಹೇಳ್ತಾನೆ. ಅದಕ್ಕೆ ಕಂಟಿ ನಾನು ಬರೋದಿಲ್ಲ ಅಂತ ಹೇಳ್ತಾನೆ. ಹಾಗಾದರೆ ಅವರಿಬ್ಬರು ಬಂದಿಲ್ಲ ಅಂದರೆ ನಾವಿಬ್ಬರೇ ಹೋಗಿ ಏನೋ ಮಾಡೋದು ಅಂತ ಹೇಳಿಬಿಟ್ಟು ಮುತ್ತು ನಾನೂ ಬರಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮಿಂದ ಅವರೂ ಎಲ್ಲ ಟ್ರಿಪ್ ಕ್ಯಾನ್ಸಲ್ ಮಾಡ್ಕೊತಾ ಇದ್ದಾರೆ, ನಿಮ್ಮಿಂದ ಇದೆಲ್ಲ ಆಗಬೇಕಾ, ಇವಾಗ ತಾನೇ ಸರ್ಟಿಫಿಕೇಟ್ ಸಿಕ್ಕಿದೆ, ನಿಮ್ಗೇನು ಜಾಬ್ ತಾನೇ ನಾನು ಅಪ್ಲೈ ಮಾಡ್ಕೊಡ್ತೀನಿ ಬರ್ರಿ ಅಂತ ಗೋಳಾಡ್ತಿರ್ತಾನೆ. ಅದಕ್ಕೆ ಮಹಿ ಅದಕ್ಕೆ ಅಣ್ಣನ ಗೋಳನ್ನ ನನಗೆ ನೋಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಬನ್ನಿ ಅದಕ್ಕೆ ಪ್ಲೀಸ್, ಅದಕ್ಕೆ ಒಪ್ಕೊಳ್ಳಿ ಅದಕ್ಕೆ ಅಂತ ಹೇಳಬೇಕಾದ್ರೆ, ನೀನು ಒಬ್ಬಳೇ ಏನಮ್ಮ ಮಾಡ್ತೀಯ ಮನೆಯಲ್ಲಿದ್ದು, ಬಾರಮ್ಮ ಪ್ಲೀಸ್, ನೀನು ಎಲ್ಲೂ ಬಂದಾಗಿಂದ ಟ್ರಿಪ್ ಅಂತ ಹೋಗಿಲ್ಲ, ಇಲ್ಲೇ ಸುತ್ತಮುತ್ತ ಓಡಾಡಿದೀಯ ಅಷ್ಟೇ, ಬಾಮ್ಮ ಪ್ಲೀಸ್ ಅಂತ ಅಂದ್ಬಿಟ್ಟು ಮುತ್ತುನ ಕೇಳ್ತಾರೆ. ಅದಕ್ಕೆ ಚಂದನ ಒಪ್ಪಿಗೆ ಕೊಡ್ತಾಳೆ, ಓಕೆ ಆಯಿತು ನಾನು ಬರ್ತೀನಿ ಅಂತ. ಹರಿ ಹಾಗಾದರೆ ನೀವೇನು ವರಿ ಮಾಡ್ಕೋಬೇಡಿ, ನಿಮ್ಮ ಜೊತೆ ನಾನಿರ್ತೀನಿ, ನಿಮ್ಗೆ ಏನು ಬೇಕು ಅಂತ ಜಸ್ಟ್ ಆರ್ಡರ್ ಮಾಡಿ ಸಾಕು, ನಾನು ಎಲ್ಲ ತಂದ್ಕೊಡ್ತೀನಿ ಅಂತ ಹೇಳಬೇಕಾದ್ರೆ ಅದಕ್ಕೆ ನಾನು ಇರ್ತೀನಿ, ಮಹಿನೂ ಇರ್ತಾನೆ, ಅಣ್ಣನೂ ಇರ್ತಾರೆ, ನಾವೆಲ್ಲರೂ ನಿಮ್ಮ ಜೊತೆಗೆ ಇರ್ತೀವಿ, ಅದಕ್ಕೆ ನಿಮ್ಗೆ ಏನು ಬೇಕು ಕೇಳಿ ಅಂತ ಹೇಳ್ಬೇಕಾದ್ರೆ thank you ಅಂತ ಅವಳು ಹೇಳ್ತಾಳೆ. ಎಲ್ಲರೂ ನಾಲ್ಕು ಜನ ಕೂತ್ಕೊಂಡು ಡಿಸ್ಕಷನ್ ಮಾಡೋಕೆ ಶುರು ಮಾಡ್ತಾರೆ. ಎಲ್ಲರೂ ಟ್ರಿಪ್ಗೆ ರೆಡಿಯಾಗಿ ಲಗೇಜ್ಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಹಾಲ್ಗೆ ತೊಗೊಂಡು ಬಂದು ಇಡ್ತಾರೆ. ಆಗ ಹರಿ ಅಲ್ಲಿಗೆ ಬಂದು ನನ್ನ ಲಗೇಜ್ನ ತೊಗೊಂಡಿದ್ದೀರೋ ಇಲ್ವೋ ಅಂತ ಹೇಳಿದಕ್ಕೆ, ಅಯ್ಯೋ ಬಿಲ್ಲುಗಾರನ್ನ ಬಿಲ್ಲನ್ನೇ ಮರ್ತ್ಬಿಟ್ರೆ ಆಗುತ್ತಾ, ನಿಮ್ಮ ನಮ್ಮನ್ನೆಲ್ಲ ಟ್ರಿಪ್ಪು ಕರ್ಕೊಂಡು ಹೋಗ್ತಾ ಇರೋನೇ ನೀನು ಅಂದಮೇಲೆ ನಿನ್ನ ಲಗೇಜ್ನ ನಾವು ಮರಿತೀವ, ನಿನ್ನ ಲಗೇಜ್ನ ಪ್ಯಾಕ್ ಮಾಡಿ ತೊಗೊಂಡು ಬಂದಿದ್ದೀವಪ್ಪ ಅಂತ ಹೇಳಬೇಕಾದ್ರೆ ಆಯಿತು ಸರಿ ಆಯಿತು, ಇವಾಗ ಚಂದನ ಎಲ್ಲಿ ಇನ್ನೂ ಬರಲಿಲ್ವಲ್ಲ ಅಂತ ಹೇಳಿದಾಗ ಎಲ್ಲಿ ಹೋದರು ಇವರು ಅಂತ ಆ ಕಡೆ ಈ ಕಡೆ ನೋಡಬೇಕಾದ್ರೆ ಚಂದನ ಅಲ್ಲಿಗೆ ಬರ್ತಾಳೆ. ಸರಿ ರೆಡಿನಾ ಅಂತ ಹೇಳಿದಾಗ ಹಾಂ ನಾನು ರೆಡಿ ಅಂತ ಹೇಳ್ತಾಳೆ. ಅಲ್ಲ ರೀ ನಿಮಗೋಸ್ಕರ ರೆಡಿಯಾಗಿ ಒನ್ ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಎಲ್ಲರೂ ಜೊತೆಗೆ ಹೋಗ್ತೀವಿ ಅಂತ ಹೇಳಿದ್ದು ತಾನೆ, ಮತ್ತು ಮುಂಚೆನೇ ಯಾಕೆ ರೆಡಿ ಆದ್ರಿ ಅಂತ ಹೇಳಬೇಕಾದ್ರೆ ಚಂದನಂಗೆ ಹರಿ ಅಲ್ಲ ರೀ ನೀವು ನನ್ನನ್ನು ಕಿಂಡಲ್ ಮಾಡಿ ಮಾತಾಡಲಿಲ್ಲ ಅಂದರೆ ನಿಮಗೆ ಸಮಾಧಾನ ಆಗೋದೇ ಇಲ್ಲ ಅಂತ ಅನಿಸುತ್ತೆ ಅಂತ ಹೇಳಬೇಕಾದ್ರೆ ಕಂಟಿ ಮತ್ತು ಮುತ್ತು ಇಬ್ರು ಅವ್ರು ಮಾತಾಡಿದ್ರಲ್ಲಿ ನನಗೇನು ಬೇಜಾರು ಬೇರೆ ಥರ ಏನು ಕೇಳಿಸ್ಲಿಲ್ವಲ್ಲ ಅಂತ ಹೇಳ್ಬೇಕಾದ್ರೆ ಎಲ್ಲರೂ ಒಂದೇ ಪಾರ್ಟಿ ಬಿಡಿ ಅಂತ ಹೇಳ್ಬೇಕಾದ್ರೆ ಸರಿ ಆಯಿತು ಮಹಿ ರೆಡಿ ಆದ್ನಾ ಅಂತ ಹೇಳಿದಾಗ ಮುತ್ತು ಅಯ್ಯೋ ಅವ್ನು ಏನು ಮಾಡ್ತಾ ಇದ್ದಾನೋ ಗೊತ್ತಿಲ್ಲ, ರೂಮ್ನಲ್ಲಿ ಒಬ್ಬನೇ ಇನ್ನೂ ರೆಡಿ ಆಗ್ತಾನೆ ಇದ್ದಾನೆ ಅಂತ ಹೇಳಬೇಕಾದ್ರೆ ಕಂಟಿ ಅಯ್ಯೋ ರಾತ್ರಿಯಿಂದ ಲಗೇಜ್ ಪ್ಯಾಕ್ ಮಾಡ್ತಾನೆ ಇದ್ದಾನೆ, ಅದು ಏನು ಮಾಡ್ತಾ ಇದ್ದಾನೋ ನಮಗಂತೂ ಅರ್ಥ ಆಗ್ತಾ ಇಲ್ಲ ಮಹಿ ಅಂತ ಹೇಳಿದಾಗ ಎರಡು ನಿಮಿಷ ಬರ್ತೀನಿ ಅಂತ ಹೇಳ್ತಾನೆ. ಅಯ್ಯೋ ಇನ್ನೂ ಏನು ಮಾಡ್ತಾ ಇದ್ದಾನೆ ಅಣ್ಣ ಅಂತ ಹೇಳಿದ್ದಕ್ಕೆ ಅವನು ಮಿರರ್ ಮುಂದೆ ನಿಂತ್ಕೊಂಡು ತಲೆ ಬಾಚ್ಕೊಂಡು ಡ್ರೆಸ್ ಎಲ್ಲ ಮಾಡಿಕೊಂಡು ಬರೋ ಅಷ್ಟರೊಳಗಡೆ ಆಗತ್ತೆ ಅಂತ ಹೇಳಿದಾಗ ಮಹಿ ಅಲ್ಲಿಗೆ ಬರ್ತಾನೆ. ಮಹಿನ ನೋಡಿ ಏನೋ ಇದು ನೀನು ಲಗೇಜ್ ತೊಗೊಂಡು ಟ್ರಿಪ್ಗೆ ಹೋಗ್ತಾ ಇದೆಯಾ ಅಥವಾ ಸಂಸಾರ ಮಾಡೋಕ್ಕೇನಾದ್ರು ಹೋಗ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ ಅದು ಹಾಗಲ್ಲ ಅಣ್ಣ, ದೂರದ ಪ್ರಯಾಣ ಬೆಳೆಸ್ತಾ ಇದ್ದೀವಿ, ಅಲ್ಲಿ ಫೋಟೋಶೂಟು ಅದು ಇದು ಇರುತ್ತೆ ಅಲ್ಲ, ಅದಕ್ಕೋಸ್ಕರ ನಾನು ಒಳ್ಳೊಳ್ಳೆ ಬಟ್ಟೆಗಳನ್ನ ತೊಗೊಂಡಿದ್ದೀನಿ ಅಂತ ಹೇಳಬೇಕಾದ್ರೆ ಅಯ್ಯೋ ಅಷ್ಟೇ ಕತೆ ಅಂತ ಹೇಳಿದಾಗ ಸರಿ ಆಯಿತು ಎಲ್ಲ ಲಗೇಜ್ ತೊಗೊಂಡು ನಡೀರಿ ಅಂತ ಹೇಳಬೇಕಂದ್ರೆ ಮಹಿ ಅಣ್ಣ ತುಂಬ ಭಾರ ಇದೆ ಅಣ್ಣ, ನೀನೊಂದು ಲಗೇಜ್ ಎತ್ಕೊಳ್ಳೋಣ ಅಂತ ಮತ್ತಿಗೆ ಹೇಳ್ತಾರೆ. ಆ ಲಗೇಜ್ನ ನೋಡಿದ್ರೆ ತುಂಬಾ ವೆಯ್ಟ್ ಇರುತ್ತೆ. ಸರಿ ಆಯಿತು ಬಾ ಅಂತ ಹೇಳಿಬಿಟ್ಟು ಲಗೇಜ್ನ ತೊಗೊಂಡು ಕಂಟಿ ಮಹಿ ಮತ್ತು ಮುತ್ತು ಹೊರಗಡೆ ಬರ್ತಾರೆ. ಚಂದನ ಲಗೇಜ್ನ ಹಿಡ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇರ್ತಾನೆ ಹರಿ. ಅದಕ್ಕೆ ನನ್ನ ಲಗೇಜ್ ನಾನು ತೊಗೊತೀನಿ, ಅಲ್ಲಿರೋ ಲಗೇಜ್ ತೊಗೊಳ್ಳಿ ಅಂತ ಹೇಳ್ದಾಗ ಅಯ್ಯೋ ನೀವೇನ್ರಿ ಒಂದು ಚಾನ್ಸ್ ಕೊಡೋದೇ ಇಲ್ಲ ಅಂತೀರಾ, ನಾನು ಅದು ತೊಗೊಳಲ್ಲ ಇದು ತೊಗೊತೀನಿ ಕೊಡಿ, ಹೆಲ್ಪ್ ಮಾಡೋಣ ಅಂತ ಕೇಳೋರು ಅದನ್ನೇ ಕೊಡಲ್ವಲ್ಲ ಅಂತ ಹೇಳಿದಕ್ಕೆ ಅದೇ ಹೆಲ್ಪ್ನ ನಿಮ್ಮ ತಮ್ಮಂಗೆ ಮಾಡಿ, ಅದಾಗುತ್ತೆ, ನನ್ನ ಕೈ ಕಾಲು ಗಟ್ಟಿಯಾಗೇ ಇದೆ, ನೀವು ಅದೆಲ್ಲ ತೊಗೊಂಡು ಬನ್ನಿ ಅಂತ ಹೇಳಿ ಸೂಟ್ ಕೇಸ್ನ ಅವ್ನ ಕಾಲ ಮೇಲೆ ಕುಕ್ಕರಿಸ್ತಾಳೆ. ಅಲ್ಲ ರೀ ಹೆಂಡ್ತಿಗೆ ಹೆಲ್ಪ್ ಮಾಡೋಣ ಅಂದರೆ ಈ ಥರ ನೀವು ಮಾಡೋದು ಅಂತ ಹೇಳಿದಾಗ ಚಂದನ ಕೋಪ ಮಾಡಿಕೊಂಡು ಆಚೆ ಬರ್ತಾಳೆ. ಹರಿ ಇನ್ನೇನು ಮಾಡೋಕ್ಕಾಗತ್ತೆ, ಹೆಂಡ್ತಿನ ಟ್ರಿಪ್ಗೆ ಅಂತ ಕಷ್ಟ ಬಟ್ ಒಪ್ಸಿದ್ದಾಯಿತು, ಆದರೆ ಟ್ರಿಪ್ಪಿಂದ ಬರೋ ಅಷ್ಟರೊಳಗಡೆ ಕೋಪ ಎಲ್ಲ ಕಮ್ಮಿಯಾಗಿ ನನ್ನ ಮೇಲೆ ಲವ್ ಜಾಸ್ತಿ ಆಗಿ ಮಾಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂಡು ಆಚೆ ಹೋಗ್ತಾನೆ. ಕಂಟಿ ಬಂದು ಬೇಜಾರು ಮಾಡಿಕೊಂಡು ನಿಂತಿರ್ತಾನೆ. ಅಲ್ಲಿಗೆ ಹರಿ ಬಂದು ಯಾಕೋ ಯಾವುದೋ ಫೋನ್ ಬಂತು ಅಂತ ಓಡ್ ಬಂದೆ ಅಂತ ಹೇಳಿದಾಗ ಆ ಥರ ಎಲ್ಲ ಏನೂ ಇಲ್ಲ ಹರಿ ಅಂತ ಹೇಳಿದಾಗ ಯಾರ್ದೋ ವೈಭವಿದ ಫೋನು ಅಂತ ಹೇಳಿದಕ್ಕೆ ಇಲ್ಲ ಇಲ್ಲ ಅಂತ ಹೇಳಿದಾಗ ಇರಲಿ ಹೇಳೋ ವೈಭವ್ ಇದೆ ಅಂತ ನನಗೆ ಗೊತ್ತು ಅಂತ ಹೇಳಿದಾಗ ಅವಳಲ್ವಾ ಯಾಕೆ ಫೋನ್ ಮಾಡಿಲ್ವಾ ಅಂತ ಹೇಳಿದಕ್ಕೆ ಯಾಕೆ ನೆನಪಾಗ್ತಾ ಇದ್ದಾಳ ಅಂತ ಹೇಳಿದಾಗ ಹ್ಞೂ ಅಂತ ಕಂಟಿ ಹೇಳ್ತಾನೆ. ಅದಕ್ಕೆ ಅಲ್ಲ ಕಣೋ ಜಿಂಕೆ ಎಲ್ಲಾರು ನಿನಗೆ ಫೋನ್ ಮಾಡುತ್ತಾ, ಈಗ ಅವಳು ಉರಿತಾ ಇದ್ದಾಳೆ, ಅವಳು ನಿನಗೆ ನಿಜವಾಗ್ಲೂ ಫೋನ್ ಮಾಡೋಕ್ಕೆ ಸಾಧ್ಯನಾ ಅಂತ ಹೇಳಿದಾಗ ಆ ಥರ ಎಲ್ಲ ಏನೂ ಇಲ್ಲ ಅಂತ ಹೇಳಿದಕ್ಕೆಲ್ಲ ತೋರಿಸು ನೋಡೋಣ ವೈಭವಿನ ಅಂತ ಕೇಳ್ತಾನೆ. ಅದಕ್ಕೆ ಬೇಡ ಬೇಡ ಅಂತಂದ್ರೂ ಕೇಳೋದಿಲ್ಲ, ಫೋನ್ನ ಕಿತ್ಕೊಂಡು ನೋಡ್ತಾ ಇರ್ತಾನೆ. ಇವಳೇ ಏನೋ ಹೀರೆಕಾಯಿನ ಲವ್ ಮಾಡಿಬಿಟ್ಟು ಈ ರೇಂಜಿಗೆ ಬಿಲ್ಟಪ್ ಕೊಡ್ತೀಯಾ ನೀನು ಅಂತ ಇಬ್ರು ಜಗಳ ಆಡ್ತಾ ಇರ್ತಾರೆ. ಅಷ್ಟರೊಳಗಡೆ ಮುತ್ತು ಅಲ್ಲಿ ಬಂದು ಏನ್ರೋ ಇವತ್ತು ಇವತ್ತೂ ಜಗಳ ಆಡ್ಬೇಕಾ ನೀವು ಅಂತ ಹೇಳಬೇಕಾದ್ರೆ ಏನಾಯಿತು ಅಣ್ಣ ಅಂತ ಚಂದನ ಅಲ್ಲಿಗೆ ಬಂದು ಕೇಳ್ತಾಳೆ. ಏನಿಲ್ಲಮ್ಮ, ಗಾಡಿಯ ಯಾರಿಗೋ ಹೇಳಿದಾರಂತೆ, ಇನ್ನೇನು ಬರ್ತಾ ಇದೆ ಅಂತ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ಕೆ ಇರಲಿ ಹೇಳೋಣ ಅಂತ ಹೇಳಿದಾಗ ಅದು ಅಂತ ಜಗಳಾಡ್ತಿರ್ತಾರೆ. ಅದಕ್ಕೆ ಇಲ್ಲ ಇಲ್ಲ ನಾನು ಇವನು ಜಗಳಾಡೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವೇನೋ ಕಂಟಿ ಅಂತ ಇಬ್ಬರು ತಪ್ಕೊಂತಾರೆ. ಅಷ್ಟರೊಳಗಡೆ ಚಂದನ ಅದು ಅಣ್ಣ ಅವ್ರೊಬ್ರನ್ನೇ ಬಿಟ್ಟು ಹೋಗೋದಾ ಇಲ್ಲಿ ಅಂತ ಹೇಳಿದಕ್ಕೆ ಹಾಗೆ ಏನಿಲ್ಲಮ್ಮ ಅವ್ರು ಇರ್ತಾರೆ ಅಂತ ಹೇಳಿದಕ್ಕೆ, ಅಲ್ಲ ಅಣ್ಣ ಅವ್ರನ್ನ ಒಂದ್ಸಲ ಕ ಕೇಳೋಣವಾ, ಅವ್ರೊಬ್ರನ್ನೇ ಇಲ್ಲಿ ಬಿಟ್ಟು ಹೋಗೋದು ಸರಿ ಇರಲ್ಲ ಅಂತ ಹೇಳಿದಕ್ಕೆ, ಸರಿನಮ್ಮ ಆಯಿತು ನಿನ್ನ ಸಮಾಧಾನಕ್ಕೆ ಹೋಗಿ ಕೇಳ್ತೀವಿ ಅಂತ ಅಂದ್ಬಿಟ್ಟು ಬಂದು ಮುತ್ತು ಅಪ್ಪ ಅಪ್ಪ ಅಂತ ಹೇಳ್ತಿರ್ತಾರೆ. ಏನೋ ಅಂತ ಹೇಳಿ ನಾವು ಸ್ವಲ್ಪ ಆಚೆ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಎಲ್ಲಿ ಸಾಯಕ್ಕೆ ಹೋಯ್ತಾ ಇದ್ದೀರಾ ಅಂತ ಹೇಳಿದಕ್ಕೆ ಹರಿ ಇದಕ್ಕೆ ನನಗೆ ಇವನು ಕಂಡ್ರೆ ಆಗೋದಿಲ್ಲ ಅನ್ನೋದು, ಈಗಲೇ ಸಾಯಿಸ್ಬಿಡ್ತೀನಿ ಇವನ್ನ ಅಂತ ಹೋಗ್ತಾನೆ. ಇರೋ ಒಂದು ಸ್ವಲ್ಪ ಅಂತ ಹೇಳಿಬಿಟ್ಟು, ಅದು ಅಪ್ಪ ನಾವು ಒಂದೆರಡು ದಿನ ಮನೆಯಲ್ಲಿ ಇರೋದಿಲ್ಲ, ಟ್ರಿಪ್ ಹೋಗ್ತಾ ಇದ್ದೀವಿ ಅಂತ ಹೇಳಿದಕ್ಕೆ, ಏನೋ ಎರಡು ದಿನ ನನ್ನ ಹೊಟ್ಟೆ ಬಟ್ಟೆ ಎಲ್ಲ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿದಾಗ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಓ ಹಾಗಾದರೆ ನಿಮ್ಮ ಚಿಕ್ಕಮ್ಮನ ಹುಡ್ಕೊಂಡು ಹೊರಟ್ರ ಎಲ್ರೂ ಅಂತ ಹೇಳಿದಾಗ ಮಹಿಗೆ ಬೇಜಾರಾಗುತ್ತೆ. ಆಗ ಹರಿ ಇವತ್ತೇ ಇವನ್ನ ಇಲ್ಲಿ ಕೊಂದು ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಅದಕ್ಕೇ ಇವನು ಮಾತಾಡ್ಸೋದು ಬೇಡ ಅಂತ ಹೇಳಿದ್ದು ಇರಿ ಅಂತ ಅಂದ್ಬಿಟ್ಟು ಜಗಳಕ್ಕೆ ಹೋಗ್ತಾನೆ. ಅದಕ್ಕೆ ಮುತ್ತು ಏ ನೀನು ನಾನು ಮಾತಾಡ್ತಾ ಇದ್ದೀನಿ ತಾನೇ, ನೀನು ಸುಮ್ಮನಿರೋ ಅಂತ ಹೇಳಬೇಕಾದ್ರೆ ಕಂಟಿ ನೀನು ಈ ವೈನ ಹತ್ರ ಮಾತಾಡಿ ವೇಸ್ಟು, ಬೇಡ ಬಾ ಹರಿ ಅಂತ ಹೇಳ್ಬೇಕಾದ್ರೆ ಅದಕ್ಕೆ ನಮ್ಮ ನಾನು ಬೇಡ ಅಂತ ಹೇಳಿದ್ದು ಬಾ ಅಮ್ಮ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ರೂ ಕಾರ್ ಹತ್ಕೊಂಡು ಬರ್ತಾರೆ. ಬರ್ತಾ ಬರ್ತಾ ಮುಂದೆ ಹರಿ ಸೈ ಸಡನ್ನಾಗಿ ಗಾಡಿನ ಸೈಡಲ್ಲಿ ಹಾಕ್ತಾನೆ. ಅದಕ್ಕೆ ಏನಾಯಿತು ಅಂತ ಹೇಳಿದ್ದಕ್ಕೆ ಯಾಕೋ ವೈನಿಂದ ಮೂಡ್ ಆಫ್ ಆಗೋಯ್ತು ಅಣ್ಣ, ಅವ್ನು ಇದಾನಲ್ಲ ಅವನು ಅವ್ನಿಗೆ ಎಷ್ಟು ಕೆಟ್ಟವನು ಅಣ್ಣ, ಮನೆಯಲ್ಲಿ ಅವನೇ ದೊಡ್ಡವನಾಗಿ ಇತ್ಕೊಂಡು ಈ ಥರ ಮಾಡೋದು ಸರಿನಾ, ಅವ್ನ ಜವಾಬ್ದಾರಿ ಇಲ್ಲ ಏನಿಲ್ಲ, ನಂಗೆ ಮೂಡೇ ಆಫ್ ಆಗೋಯ್ತು ಅಂತ ಹೇಳ್ಬೇಕಂಕಾದ್ರೆ ಚಂದನ ಓ ಹೌದಾ, ಹಾಗಾದರೆ ಮನೆಗೆ ಹೋಗೋಣ ವಾಪಸ್ಸು ಅಂತ ಹೇಳಿದ್ದಕ್ಕೆ ಇರಿ ಅಂತ ಹೇಳ್ತಾರೆ. ಮುತ್ತು ಇವನ ಮಾತಿಗೆಲ್ಲ ನೀನು ತಲೆ ಕೆಡಿಸ್ಕೊಬೇಡಮ್ಮ ಅಂತ ಹೇಳ್ಬೇಕಂಕಾದ್ರೆ ಇಲ್ಲ ಅಣ್ಣ ಅವನ್ನೇ ಕರ್ಕೊಂಡು ಬಂದಿದ್ರು ಚೆನ್ನಾಗಿರ್ತಾ ಇತ್ತು ಟ್ರಿಪ್ಗೆ, ಇವ್ರ ತಲೆನೋವಾದರೂ ತಪ್ತಾ ಇತ್ತು ಅಂತ ಹೇಳ್ಬೇಕಂಕಾದ್ರೆ ನಗ್ತಾರೆ ಎಲ್ರೂ, ಗೊತ್ತಾಯ್ತಾ ಇವಾಗಲೇ ಅಂತ ಅಂದ್ಬಿಟ್ಟು, ಅಲ್ಲ ಅಣ್ಣ ಎರಡು ದಿನ ಅವನದೇ ರಾಜ್ಯ ಯಾರನ್ನಾರು ಕರ್ಕೊಂಡು ಬಂದು ಮನೆಗೆ ಇಟ್ಕೊಂಡ್ರು ಚಿಂತೆ ಇಲ್ಲ ಅಂತ ಹೇಳಬೇಕಾದ್ರೆ ಅಯ್ಯೋ ಬರೋರು ಬೇಕಲ್ಲ, ಅವ್ರಿಗೂ ಒಂದು ಒಳ್ಳೆ ಟೇಸ್ಟ್ ಅಂತ ಇರುತ್ತೆ ಅಲ್ವಾ ಅಂತ ಹೇಳ್ಬೇಕಂತಂದರೆ ಚಂದನಾಗೆ ಬೇಜಾರಾಗುತ್ತೆ. ಅದಕ್ಕೆ ಅವನ ಮಾತಿಗೆ ನೀನು ತಲೆ ಕೆಡಿಸ್ಕೊಬೇಡಮ್ಮ ಅಂತ ಮುತ್ತು ಹೇಳಿದಾಗ ಸರಿ ಅಣ್ಣ ಅಂತ ಸುಮ್ಮನೆ ಕೂತ್ಕೊತಾರೆ. ಆದರೂ ಹರಿ ಕಾರ್ನ ಮೂವ್ ಮಾಡ್ತಾ ಇರೋದಿಲ್ಲ. ಅದಕ್ಕೆ ಇವಾಗ ಏನು ನೀವು ಕಾರ್ ತೆಗಿತೀರಾ ಅಥವಾ ಇಲ್ಲ ನಾನು ಕೆಳಗೆ ಇಳ್ಕೊಂಡು ಆಟೋ ತೊಗೊಂಡು ಹೋಗೋಣವಾ ಅಂತ ಹೇಳಿದ್ದಕ್ಕೆ ಇಲ್ಲ ಇಲ್ಲ ಆಯಿತು ನಾನು ತಮಾಷೆ ಮಾಡಿದೆ ಹೊರಡೋಣ, ಒಂದು ಸೆಲ್ಫಿ ತೊಗೊಂಡು ಹೊರಡೋಣವಾ ಅಂತ ಹೇಳಿದ್ದಕ್ಕೆ ಏನೋ ಅದು ಸೆಲ್ಫಿ ಅಂದರೆ ಅಂತ ಮುತ್ತು ಹೇಳ್ತಾರೆ. ಅದಕ್ಕೆ ಅಣ್ಣ ನೀನು ಪೋಸ್ ಕೊಡೋಣ ಅಂತ ಅಂದ್ಬಿಟ್ಟು ಮೂರು ಜನ ಮುಂದೆ ಬರ್ತಾರೆ. ಚಂದನನ್ನ ನೀವು ಸ್ವಲ್ಪ ಈ ಕಡೆ ಬರ್ಬೋದ, ಒಂದು ಫೋಟೋ ತೆಕ್ಕೊತೀನಿ ಅಂತ ಹೇಳಿದಾಗ ಚಂದನನು ಪೋಸ್ ಕೊಡ್ತಾಳೆ. ಒಂದು ಸೆಲ್ಫಿ ತಗೊಂಡು ಅವರು ಕಾರ್ ಸ್ಟಾರ್ಟ್ ಮಾಡಿಕೊಂಡು ಟ್ರಿಪ್ಗೆ ಅಂತ ಹೊರಡ್ತಾರೆ.
ದಾಸು ಬಿಲ್ಲಿನೂ ಕೂಡ ಟ್ರಿಪ್ಗೆ ಅಂತ ಅಂದ್ಬಿಟ್ಟು ಒಂದು ರೆಸಾರ್ಟ್ಗೆ ಬರ್ತಾರೆ. ಆ ರೆಸಾರ್ಟಿಗೆ ಬಂದು ದಾಸ್, ಅಪ್ಪ ಇದೇ ಅಪ್ಪ ನನ್ನ ಫ್ರೆಂಡ್ ರೆಸಾರ್ಟ್ ಉಂಟು, ಇವಾಗ ರೀಸೆಂಟಾಗಿ ಓಪನ್ ಮಾಡಿದ್ದು, ಇಲ್ಲೇ ಇದೇನೇ ರಿಸೆಪ್ಷನ್ನು, ಬನ್ನಿ ನಾನು ರಿಜಿಸ್ಟ್ರೇಷನ್ ಮಾಡ್ತೀನಿ, ಎಲ್ಲರೂ ಒಳಗಡೆ ಬನ್ನಿ ಅಂತ ಅಂದ್ಬಿಟ್ಟು ಎಲ್ಲರೂ ಒಳಗಡೆ ಬರ್ತಿರ್ತಾರೆ. ಆಗ ಪಾಪು, ಅಮ್ಮ ನಂಗೆ ಸ್ವೆಟರ್ ಬೇಡ, ಸ್ವೆಟರ್ ತೆಗಿಯಮ್ಮ ಅಂತ ಹೇಳಿದಕ್ಕೆ ಒಳಗೆ ಹೋದ ತಕ್ಷಣ ನಾನು ತೆಗಿತೀನಮ್ಮ ಅಂತ ಹೇಳಿದ್ದಕ್ಕೆ ದಿವ್ಯಾ ಅದನ್ನು ತೆಗೆದ್ಬಿಡಮ್ಮ, ನಾವೇನೇ ಆಲ್ರೆಡಿ ತಲೆನ ಬಿಸಿ ಮಾಡಿಕೊಂಡು ಇದು ಮಾಡ್ತಾ ಇರ್ತೀವಿ, ಆ ಹುಡುಗಿ ಯಾಕೆ ಬಿಸಿನಲ್ಲಿರಬೇಕು, ತೆಗೆದ್ಬಿಡು ಸ್ವೆಟರ್ ಅಂತ ಹೇಳಿದ್ದಕ್ಕೆ ಸರಿ ಅಂತ ಸ್ವೆಟರ್ನ ತೆಗಿತಾರೆ. ಎಲ್ಲರೂ ಒಳಗಡೆ ಬಂದು ಕೂತ್ಕೊಂಡಾಗ ದಾಸ್ ಅಲ್ಲ ಎಲ್ಲರೂ ನಾವು ಇಲ್ಲೇ ಬಂದಿದ್ದೀವಿ, ನಾವಿಬ್ಬರು ಇಲ್ಲೇ ಇದ್ದರೆ ಅಲ್ಲಿ ಬಿಸ್ನೆಸ್ ಹೇಗೆ, ಬಿಸ್ನೆಸ್ ಸರಿಯಾಗಿ ನೋಡ್ಕೊಳ್ಳೋರು ಯಾರು ಅಂತ ಹೇಳಿದ್ದಕ್ಕೆ ಅದ್ರ ಬಗ್ಗೆ ನೀವೇನು ವರಿ ಮಾಡ್ಕೋಬೇಡಿಯಪ್ಪ, ನಾನು ಅದು ಮ್ಯಾನೇಜರ್ ಮೋಹನ್ಗೆ ಹೇಳಿದ್ದೀನಿ, ಅವರೆಲ್ಲದನ್ನು ನೋಡ್ಕೊತಾರೆ, ನೀವೇನು ವರಿ ಮಾಡ್ಕೋಬೇಡಿ ಅಂತ ಹೇಳ್ಬೇಕಾದ್ರೆ ಅವ್ರ ಹೆಂಡತಿ ಕೂಡ ಹೌದು ರೀ, ನೀವು ಆ ಚಂದನ ಹೋದ್ಮೇಲೆ ತುಂಬಾ ಯೋಚನೆ ಮಾಡ್ತಾ ಇದ್ರಿ, ಇವಾಗ ಬಂದಿರೋದು ರಿಲ್ಯಾಕ್ಸೇಷನ್ಗೆ ಅಂತ ಎರಡು ದಿನ ಬಿಸ್ನೆಸ್ಸು ಚಂದನ ಅದು ಇದು ಅಂತ ಎಲ್ಲ ಬಿಟ್ಟು ಆರಾಮಾಗಿರೋದನ್ನು ನೋಡಿ ಯಾಕೆ ಟೆನ್ಷನ್ ಮಾಡ್ಕೊತೀರಾ, ರಿಲ್ಯಾಕ್ಸ್ ಆಗಿರಿ, ನಾವು ಬರೋದೇ ಅಪರೂಪ ಅಲ್ವಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಅದಕ್ಕೆ ದಾಸ್ ಅಪ್ಪ ಅದೇನೇ ಬಂದ್ರೂ ಎನ್ಕ್ವೈರಿ ನಾನೆಲ್ಲದನ್ನು ನೋಡ್ಕೊತೀನಿ, ನೀವೇನು ಹೆದರ್ಕೋಬೇಡಿ ಅಂತ ಹೇಳಬೇಕಾದ್ರೆ ಆ ಪಾಪು ನಾನು ಸ್ವಿಮ್ಮಿಂಗ್ ಮಾಡ್ತೀನಿ, ನಾನು ತಾತನ ಜೊತೆ ಸ್ವಿಮ್ಮಿಂಗ್ ಮಾಡ್ತೀನಿ ಅಂತ ಹೇಳಬೇಕಾದ್ರೆ ಎಲ್ಲರೂ ಖುಷಿ ಪಡ್ತಿರ್ತಾರೆ. ಆಗ ಮಹಾಬಲ್ ಅವರು ಬರ್ತಾರೆ. ಅದಕ್ಕೆ ಹುಡುಗಿ ಅದು ತಾತ ನೀವೇನು ವರಿ ಮಾಡ್ಕೋಬೇಡಿ, ನಾನು ನಿಮ್ಮ ಜೊತೆಗಿರ್ತೀನಿ ಅಂತ ಹೇಳ್ತಾಳೆ. ಮಹಾಬಲ್ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಆಗ ದಾಸು ಹೋಗಿ ನಾನು ರಿಜಿಸ್ಟ್ರೇಷನ್ ಮಾಡಿ ಬರ್ತೀನಪ್ಪ, ನೀವು ಅಲ್ಲಿರಿ ಅಂತ ಹೇಳಿಬಿಟ್ಟು ಅವ್ರು ರಿಜಿಸ್ಟ್ರೇಷನ್ಗೆ ಅಂತ ಹೊರಡ್ತಾರೆ. ಇಲ್ಲಿ ಎಲ್ಲರೂ ಕಾರಲ್ಲಿ ಬರ್ತಾ ಇರ್ತಾರೆ. ಒಂದು ಹೋಟೆಲ್ ಹತ್ರ ಹರಿ ಕಾರ್ನ ನಿಲ್ಲಿಸ್ತಾನೆ. ಅಲ್ಲಿ ಹೋಗಿ ಎಲ್ಲರೂ ಊಟ ಮಾಡ್ಕೊಂಡು ಬಂದು ಊಟ ಅಂತೂ ಸೂಪರ್ ಆಗಿತ್ತು ಅಂತ ಒಬ್ಬರಾದ್ಮೇಲೆ ಒಬ್ಬರು ಹೊಗಳೋದಕ್ಕೆ ಶುರು ಮಾಡ್ತಿರ್ತಾರೆ. ಆಗ ಹರಿ ಮುತ್ತುಗೆ ಬೇಜಾರಾಗಿ ಚಂದನ ನಿನಗೆ ಹೇಗಿತ್ತಮ್ಮ ಊಟ ಅಂತ ಹೇಳಿದಕ್ಕೆ ಸುಮಾರಾಗಿತ್ತಣ್ಣ, ಚೆನ್ನಾಗಿತ್ತು ಅಂತ ಹೇಳಬೇಕಾದ್ರೆ ಮುತ್ತುಗೆ ಬೇಜಾರಾಗಿ ಅಲ್ಲ ಕಣ್ರು, ಇಷ್ಟು ದಿನ ನಾನು ಮಾಡ ಹಾಕ್ತಾ ಇದ್ದಿದ್ದು ಅಡುಗೆನೇ ಚೆನ್ನಾಗಿತ್ತು ಅಂತ ಇದ್ರೆ ಇವಾಗ ಹೋಟೆಲ್ ಸೂಪರ್ ಆಗಿತ್ತಾ ಹೇಳಿದ್ದಕ್ಕೆ ಅದು ಹಾಗಲ್ಲಣ್ಣ ಅಂತ ಎಲ್ರಿಗೂ ಆವಾಗ ಫ್ಲ್ಯಾಶ್ ಆಗುತ್ತೆ. ಆಗ ಹರಿ ಅಲ್ಲ ಅಣ್ಣ, ಇದು ಹೋಟೆಲ್ ಅನ್ನೋದು ನೆಂಟರು ಮನೆ ಇದ್ದಂಗೆ, ನಮ್ಮ ಮನೆ ನಮ್ಮನೆ ಊಟನೇ ಅಣ್ಣ. ಈಗ ನೆಂಟರು ಮನೆ ಬೆಡ್ರೂಮ್ ಚೆನ್ನಾಗಿದೆ ಅಂತ ಅಲ್ಲೇ ಉಳ್ಕೊಳ್ಳೋಕ್ಕಾಗುತ್ತಾ? ಹಾಗೇನೆ ನಮ್ಮನೆ ಊಟನೇ ಬೆಸ್ಟು. ಹೋಟೆಲ್ ಊಟ ಯಾವತ್ತೂ ಒಂದಿನ ಅಪರೂಪಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ ಹೇಳಿದ್ದು ಅಂತ ಹೇಳಿ ಮುತ್ತುನ ಸಮಾಧಾನ ಮಾಡ್ತಾರೆ. ಆಗ ಚಂದನ ಕೂಡ ಹೌದು ಅಣ್ಣ, ಡೈಲಿನೇ ನಾವು ಇಲ್ಲೇ ಊಟ ಮಾಡಿದರೆ ಖಂಡಿತ ಬೋರ್ ಆಗ್ತಾಯಿತ್ತು, ಆದರೆ ನಿಮ್ಮ ಊಟ ಯಾವತ್ತೂ ನಮಗೆ ಬೋರ್ ಅನಿಸೇ ಇಲ್ಲ ಗೊತ್ತಾ ಅಂತ ಹೇಳ್ತಾಳೆ. ಆವಾಗ ಮುತ್ತುಗೂ ತುಂಬ ಖುಷಿಯಾಗುತ್ತೆ. ಇವತ್ತಿನ ಸಂಚಿಕೆ ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆ ಒಂದು ಹೈಪ್ ಕೊಡೋದನ್ನು ಮರಿಬೇಡಿ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.